ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಹರಿವೆ ಸೊಪ್ಪಿನ ಸಾಸಿವೆ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹರಿವೆ ಸೊಪ್ಪನ್ನ ತಗೊಂಡಿದೀವಿ. ಸುಮಾರು ಎರಡರಿಂದ ಮೂರು ಕಟ್ಟು ಆಗುವಷ್ಟು ಹರಿವೆ ಸೊಪ್ಪನ್ನ ತಗೊಂಡಿದೀವಿ. ಇದರ ಬೇರನ್ನೆಲ್ಲ ಬಿಡಿಸಿ ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಿದೀವಿ. ನೋಡಿ, ಈ ರೀತಿ ಚಿಕ್ಕದಾಗಿ ಇದನ್ನ ಕಟ್ ಮಾಡ್ಕೊಂಡಿದೀವಿ. ಇದನ್ನ ನಾವು ಕುಕ್ಕರ್ಗೆ ಹಾಕೊಂಡಿದೀವಿ. ಕುಕ್ಕರ್ನಲ್ಲಿ ಹಾಕಿ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ಹಸಿ ಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಬೇಯೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಆಡ್ ಮಾಡ್ಕೊಂಡಿದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಒಂದು ವಿಷಲ್ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ಒಂದು ವಿಷಲ್ ಆದ್ರೆ ಸಾಕಾಗತ್ತೆ. ನೆಕ್ಸ್ಟ್ ಮಿಕ್ಸರ್ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ಹಾಗೆ ಒಣಮೆಣಸಿನಕಾಯಿ ನಾಲ್ಕು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಬೆಲ್ಲವನ್ನ ಹಾಕೊಂಡಿದೀವಿ. ಹಾಗೆ ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಹಾಗೆ ಹಸಿಯಾಗಿರುವಂತಹ ಸಾಸಿವೆಯನ್ನ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಈ ಕನ್ಸಿಸ್ಟೆನ್ಸಿ ಆಗ್ಬೇಕು. ತುಂಬಾ ತೆಳ್ಳಗಾಗ್ಬಾರ್ದು, ಈ ರೀತಿ ಆಗ್ಬೇಕಾಗತ್ತೆ. ಈಗ ನಾವು ಈ ಮಸಾಲೆಯನ್ನ ಬೇಯಿಸಿ ತಣ್ಣಗಾಗಿರುವಂತಹ ಈ ಹರಿವೆ ಸೊಪ್ಪಿಗೆ ಆಡ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಮೊಸರನ್ನ ಆಡ್ ಮಾಡ್ಕೊಳ್ತಿರೋದ್ರಿಂದ ಹರಿವೆ ಸೊಪ್ಪು ಬೇಯಿಸಿರೋದು ತಣ್ಣಗಾಗಿರ್ಬೇಕು. ಹಾಗೆ ಒಂದು ಕಪ್ನಷ್ಟು ಮೊಸರನ್ನ ಆಡ್ ಮಾಡ್ಕೊಳ್ತಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಹಸಿ ಸಾಸಿವೆಯನ್ನ ಹಾಕೊಂಡಿರೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ತುಂಬಾ ಚೆನ್ನಾಗಿರೋ ಯುನೀಕ್ ಆಗಿರೋ ಫ್ಲೇವರ್ ಬರುತ್ತೆ. ಹಾಗೆ ಮೊಸರನ್ನು ಕೂಡ ಆಡ್ ಮಾಡ್ಕೊಂಡಿರೋದ್ರಿಂದ ತುಂಬಾ ತಂಪಾಗಿ ಇರುತ್ತೆ. ಈಗ ಇದಕ್ಕೆ ನಾವು ಒಗ್ಗರಣೆಯನ್ನ ಹಾಕಿಕೊಳ್ಳೋಣ. ಎಣ್ಣೆಯನ್ನ ಇಟ್ಕೊಂಡಿದೀವಿ, ಸ್ವಲ್ಪ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ, ಹಾಗೆ ಜೀರಿಗೆಯನ್ನ ಹಾಕೊಳ್ತಿದೀವಿ, ಒಣ ಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ, ಸ್ವಲ್ಪ ಕರಿಬೇವು, ಹಾಗೆ ಇಂಗನ್ನ ಆಡ್ ಮಾಡ್ಕೊಂಡಿದೀವಿ.
ಬೆಳ್ಳುಳ್ಳಿ ಬೇಕು ಅಂದ್ರೆ ಬೆಳ್ಳುಳ್ಳಿಯನ್ನು ಕೂಡ ಆಡ್ ಮಾಡ್ಕೋಬಹುದು. ನಾವಿಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಈ ಹರಿವೆ ಸೊಪ್ಪಿನ ಸಾಸಿವೆ ಜೊತೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಸಮ್ಮರ್ ಟೈಮಲ್ಲಿ ತುಂಬಾ ತಂಪಾಗಿ ಚೆನ್ನಾಗಿ ಇರುತ್ತೆ. ಅನ್ನದ ಜೊತೆ ಅಂತೂ ಇದು ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಹರಿವೆ ಸೊಪ್ಪಲ್ಲಿ ಯಾವಾಗ್ಲೂ ಪಲ್ಯ ಮಾಡ್ತಿರ್ತೀರಾ ಇಲ್ಲ ಸಾಂಬಾರ್ ಮಾಡ್ತಿರ್ತೀರಾ, ಸೊ ಈ ರೀತಿ ಟೇಸ್ಟಿಯಾಗಿ ಹರಿವೆ ಸೊಪ್ಪಿನ ಸಾಸಿವೆಯನ್ನ ಮಾಡ್ಕೊಂಡು ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again thanks for watching.